ಕುಡಿತ್ಯಾ ಕುಡಿತ್ಯಾ ಕುಡಿತ್ಯಾ? ನನ್ನ ಮೇಲೆ ಆಣೆ ಮಾಡಿ ಇನ್ನೊಂದ್ಸರಿ ಕುಡಿಯಲ್ಲ ಅಂತ.
ನಿನ್ನ ಹಣೆಗೂ ವರ್ಷಕ್ಕೆ 2 ದಿನ ಕುಡಿತೀನಿ ಅಷ್ಟೇ.
ಯಾವಾಗ ಯಾವಾಗ?
ಒಂದು ನನ್ನ ಬರ್ತಡೇ ದಿನ, ನನ್ನ ಬರ್ತಡೇ ಇಲ್ದಿದ್ದ ದಿನ.
ಇನ್ನೊಂದು
ಅಣ್ಣ, ಸ್ಕೂಲ್ಗೆ ಹೋಗ್ತೀಯಾ?
ಹ್ಞೂ ಅಣ್ಣ, ಹೋಗ್ತೀನಿ ಬನ್ನಿ. ಯಾವ ಸ್ಕೂಲು?
10 ವರ್ಷ ಮುಂಚೆ ಹೋಗಿದ್ರೆ ಆಟ ಓಡಿಸೋ ಪರಿಸ್ಥಿತಿನೇ ಬರ್ತಾರೆ ಇಲ್ವಲ್ಲ.
ನಾನೇ ಯಾವ್ದು ಬಾಡಿಗೆ ಎಲ್ಲ ಅನ್ಕೂತಿದ್ದೀನಿ ಬೋಳಿ ಮಗ್ನೆ ಬೈಲೆ.
ಊರ್ದು ಬೆಂಕಿ ಆಗ್ತಾ ಇತ್ತು, ಅದಕ್ಕೆ ತಿರ್ಗಾ ಸೀಮೆಣ್ಣೆ ಬೆಂಕಿ ಇತ್ತ ನೀವು.
ಏ, ಕಾಲೇಜಲ್ಲಿ ಎಲ್ಲರಿಗೂ ಪ್ಲೇಸ್ಮೆಂಟ್ ಸಿಗ್ತದಲ್ಲಿ, ನಮಗೆ ಸಿಗ್ತಾ ಇಲ್ಲ. ನಮ್ಮ ಅಪ್ಪ ಅಮ್ಮ ಎಷ್ಟು ಕನ್ಸಿಟ್ಕೊಂಡಿರ್ತಾರೆ ನಮ್ಮ ಮೇಲೆ. ನಾವು ನೋಡಿದ್ರೆ ತಿರ್ಪೆ ಶೋಕಿ ಮಾಡ್ಕೊಂಡು ಅಬ್ಬೆ ಬಾರಿಗಳ ಥರ ಓಡಾಡ್ಕೊಂಡಿದ್ದೀವಿ.
ಇಳಿ ಕೆಳಗಡೆ.
ಯಾಕ?
ಕೆಳಗಡೆ. ಯಾವಾಗ ನೋಡು ತಲೆಗೊಳಗೆ ಶೂಟ್ ಆಗ್ತಾನೆ. ಲೋ, 5 ನಿಮಿಷ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ನಾನು.
ಕಾಲೇಜಲ್ಲಿ ಪ್ಲೇಸ್ಮೆಂಟ್ ನೆಟ್ವರ್ಕ್ ಸಿಗಲ್ಲ.
ಏನೇನೋ ಮಾತಾಡ್ತಾನೆ ಲೋ. ಮುಂದೆ ಹಾಕೋಲ್ಲ, ಎಲ್ಲಾರು ತಿನ್ನಕ್ಕೆಲ್ಲಾರು ಹೋಗೋಣ, ತಲೆ ಕೆಡ್ಸ್ಬಿಟ್ಟ.
ಬಸ್ ನೋಡ್ತೀರಾ?
ಇಲ್ಲ ಬ್ರೋ, ನೋಡಲ್ಲ.
ಯಾಕೆ ನೋಡಲ್ಲ?
ಏನೈತೆ ಅಂತ ನೋಡ್ಬೇಕು.
ಬ್ರೋ, ಎಂಟರ್ಟೈನ್ಮೆಂಟ್ ಎಲ್ಲ ಇದೆ.
ಏನ್ ಎಂಟರ್ಟೈನ್ಮೆಂಟ್? ನೀವೇನಕ್ ಬಂದಿರೋದಿಲ್ಕ?
ಅಂದ್ರೆ
ನೀವೇನಕ್ ಬಂದಿರೋದು?
ಕೇಳ್ಬಾರ್ದಾ?
ಕೇಳ್ಬಾರ್ದು ಅದೆಲ್ಲ. ಕನ್ನಡ ಬಿಗ್ ಬಾಸ್ ಏನಕ್ ನೋಡ್ಬೇಕು?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಬರುತ್ತಲ್ಲ ಅಂತ.
ಏನ ದುಡ್ಡು ಕೊಡ್ತಾವ್ರಾ ನೋಡಿದ್ರೆ? ಕೊಡ್ತಾವ್ರಾ? ಕೊಡೋಂಗಿದ್ರೆ ನೀವು ಕೊಡ್ರಿ, ನಾನು ನೋಡ್ತೀನಿ ಡೈಲಿ ಟಿವಿಯಲ್ಲಿ.
ಓಕೆ.
ಸರಿನಾ? ಕೆಲ್ಸ ಏನು ಮಾಡಲ್ಲ, ಅಲ್ಲಿ ನೋಡ್ಕೊಂಡು ಇಡ್ತೀನಿ. ನೀವು ಕಾಸು ಕೊಡ್ರಿ ಡೈಲಿ ನನ್ಕ. ಕೊಡ್ತೀರಾ? ನೋಡ್ತೀನಿ. ಮತ್ತೆ ಏನಕ್ ಬರ್ತೀರಾ?
Bro mike.
ಇಲ್ಲ, ಏನಕ್ ಬರ್ತೀರಾ ನೀವು?
ಏನಿಲ್ಲ ಬ್ರೋ, ಸುಮ್ನೆ ಬ್ರೋ, ಹಂಗೆ ಬಿಗ್ ಬಾಸ್ ಕೇಳೋಣ ಅಂತ.
ಮೈಕೆ ಹೊಡೆದಾಕ್ತೀನಿ ಇವಾಗ. ಬರ್ಬಾರ್ದು ಹಂಗೆಲ್ಲ, ಸರಿನಾ? ಅವ್ರವ್ರ ನೋಡ್ಕೊಂತಾರೆ, ಅವ್ರ ಹೆಂಗನ.
ಏಯ್, ಏನೋ ಮಚ್ಚಿ, ಹೊಸ ಐಫೋನ್ ತಗೊಂಡಂತೆ?
ಲೋ ಮಚ್ಚಿ, ಐಫೋನ್ ಅಲ್ಲ ರೋ, ನನ್ ಫೋನು.
ಸರಿ, ಎಷ್ಟ್ ಬಿತ್ತು?
ಹೊಸ ಮೊಬೈಲ್ ಮಚ್ಚಿ, ಇನ್ನೂ ಒಂದ್ಸಲಿನೂ ಬಿದ್ದಿಲ್ಲ.
ಎಷ್ಟಂತ ತಲೆ ತಿಂತಾನೆ ಹಂಗಲ್ಲ ಅಪ್ಪ.
ನಾನು ಅಪ್ಪ ಅಲ್ಲ ನಾನು.
ಏನಾಯ್ತು? ಯಾವ ಸೂಳೆ ಮಗ ಇರ್ಬೇಕು ನನ್ನ ಮಗ ನಮ್ಮನ್ನ.
ಇಂಡಸ್ಟ್ರಿಯಲ್ಲಿ, ತಮಿಳು ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ನೋಡಿದ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ನೋಡಿದಿರ ಗುರು? ದೇವರನ್ನು ನೋಡಿಲ್ಲ. ನಾನೇ ಗುರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ರಜನಿಕಾಂತ್ ಅಂದ್ರೆ ನಾನೇ ಗುರು ದೇವರು.
ಸರ್ ನಮಸ್ತೆ.
ನಮಸ್ತೆ ನವೀನ್ ಅಂತ.
ಸರ್, ನಿಮ್ಮ ಹೆಸರು? ನವೀನ್ ಅಂತ. ನವೀನ್ ಅವರೇ, ಏನಿಲ್ಲ, ಈಗ ನಾವು ಚಿಕ್ಕವರಿದ್ದಾಗ ದೊಡ್ಡವರಾದ್ಮೇಲೆ ಪೊಲೀಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಆ ಥರ ಎಲ್ಲ ಕನ್ಸ್ ಕಟ್ಕೊಂಡಿರ್ತೀವಿ. ಆದ್ರೆ ದೊಡ್ಡವರಾದ್ಮೇಲೆ ಅದು ಯಾವ್ದು ಆಗೋದಿಲ್ಲ. ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಏನಾಗ್ಬೇಕು ಅನ್ಕೊಂಡಿದ್ರಿ?
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ MBBS ಆಗ್ಬೇಕು ಅನ್ಕೊಂಡಿದ್ದೆ.
ಬಟ್ ಈಗ ಏನಾಗಿದ್ದೀರಾ?
MMS ಇದ್ದೀನಿ. MMS ಇದ್ದೀನಿ.
ಎಲ್ಲರ ಲೈಫಲ್ಲೂ ಒಂದ್ ಕಷ್ಟ ಇದ್ದೇ ಇರುತ್ತೆ. ಅದೇ ತರ ನನ್ನ ಲೈಫಲ್ಲೂ ಒಂದ್ ಕಷ್ಟ ಇದೆ. ಅದೇನಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಹಾಕೋದು. ಹಾ ಹೌದು, ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಹಾಕೋದು. ಸ್ಟೋರಿ ಹಾಕೋದು ಅಂದ್ರೆ ಏನ್ ಸಣ್ಣ ವಿಷಯನಾ? No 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 no. Story ಹಾಕ್ಬೇಕು ಅಂದ್ರೆ ಫಸ್ಟ್ ಒಂದ್ ಫೋಟೋ ಬೇಕು. ಅದೇನೋ ಸಿಕ್ಬಿಡ್ತು ಅನ್ಕೊಳ್ಳಿ, ಅದ್ರ ನೆಕ್ಸ್ಟ್ ಪ್ರೋಸೆಸ್ ಅದಕ್ಕೆ ಜಸ್ಟ್ ಒಂದ್ ಸಾಂಗ್ ಹಾಕೋದು. ಸಾರಿ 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 ಸಾರಿ, ಜಸ್ಟ್ ಅಲ್ಲ, ಅದಕ್ಕೊಂದು ಸಾಂಗ್ ಹಾಕೋದು. ಮೊನ್ನೆ ಮಾರ್ನಿಂಗ್ ಅಮ್ಮ ಟಿಫನ್ ಮಾಡ್ಬಾರಪ್ಪ ಅಂದ್ರು. ನಾನು ಸ್ಟೋರಿ ಹಾಕ್ತಿದ್ದೀನಮ್ಮ, ಆಮೇಲೆ ಬರ್ತೀನಿ ಅಂದೆ. ಆಮೇಲೆ ಮತ್ತೆ ಅಮ್ಮ ಬಂದು ಊಟಕ್ ಬಾರಪ್ಪ ಅಂದ್ರು. ಅಲ್ಲ ಅಮ್ಮ, ಈಗಿನ ಟಿಫನ್ ಕರೆದು ಈಗಾಗ್ಲೇ ಊಟಕ್ಕೆ ಕರಿತಿದ್ಯಲ್ಲ ಅಂದೆ. ಅದಕ್ಕೆ ಅಮ್ಮ, ಮಗನೇ, ಬೆಳಿಗ್ಗೆಯಿಂದ ಸ್ಟೋರಿ ಹಾಕ್ತಾ ಇದೀಯಾ, ಇವಾಗ್ಲೂ ಊಟಕ್ಕೆ ಬಂದಿಲ್ಲ ಅಂದ್ರೆ ಪೊರ್ಕೆ ತಗೊಂಡ್ ಸರಿಯಾಗಿ ಬಿಡ್ತೀನಿ ಅಂದ್ರು.
ಏನ್ ಮಾಡ್ತಿದ್ದೀಯಾ?
ತುಳಸಿ, ಶುಂಠಿ, ಅಶ್ವಗಂಧ ಇರುವ ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ದಿನಾ ಕುಡಿ, ಕಾಯಿಲೆ ಬೀಳೋದು ಕಡಿಮೆ ಆಗುತ್ತೆ.
ನೀನ್ ಯಾವಾಗ ಇಷ್ಟು ದೊಡ್ಡವಳಾದೆ?
ಅಪ್ಪನನ್ನು ನೋಡಿದ್ದೆ.
ನಾವು ಸೈನ್ಸ್ ಸ್ಟೂಡೆಂಟ್ಸ್. ದೇವ್ರೇ ಅಷ್ಟು ಕಷ್ಟಪಟ್ಬಿಟ್ಟು ಈ ಹ್ಯೂಮನ್ ಬಾಡಿ ಮಾಡಿರಲ್ಲ, ಅದಕ್ಕಿಂತ ಜಾಸ್ತಿ ಕಷ್ಟಪಟ್ಬಿಟ್ಟು ನಾವು ಬಯಾಲಜಿ ಸ್ಟೂಡೆಂಟ್ಸು ಡಯಾಗ್ರಾಮ್ಸ್ ಮಾಡ್ತೀವಿ. ಎಲ್ಲಾರ್ಗೂ ನಾವು ಸೈನ್ಸ್ ಸ್ಟೂಡೆಂಟ್ಸ್ ಅಂತ ಹೇಳ್ಕೋಬೇಕಿಲ್ಲ, ನಾವು ಹಾಕೊಂಡಿರೋ ಸ್ಪೆಕ್ಸು, ಕ್ಯಾರಿ ಮಾಡೋ ಬುಕ್ಸ್ ನೋಡ್ಬಿಟ್ಟು ಅವರೇ ಗುರ್ತಿಡಿತಾರೆ. ಮನೆ ಕುಕ್ಕರ್ ಎಷ್ಟು ವಿಸಿಲ್ ಹೊಡಿಯತ್ತೋ ಗೊತ್ತಿರಲ್ಲ, ಆದ್ರೆ ನಾವು ಕೆಮಿಸ್ಟ್ರಿ ಸ್ಟೂಡೆಂಟ್ಸು ಕೆಮಿಸ್ಟ್ರಿಯಲ್ಲಿ ಬರೋ ಎಲ್ಲ ಈಕ್ವೇಶನ್ಸ್ನ ನೆನ್ಪಿಟ್ಕೋತೀವಿ. ಫಿಸಿಕ್ಸಲ್ಲಿ ಯೂಸ್ ಮಾಡೋ ಫಾರ್ಮುಲಾ ಲೈಫಲ್ಲಿ ಅದೆಲ್ಲಿ ಯೂಸ್ ಮಾಡ್ತೀವೋ ಗೊತ್ತಿಲ್ಲ. ಸೆಕೆಂಡ್ PUಗೆ ಬಂದಾಗ ನಾವು ತಗೊಂಡಿರೋ CET ಅಥವಾ JEE ಓದ್ಕೋಬೇಕೋ ಅಥವಾ ಬೋರ್ಡ್ ಎಕ್ಸಾಮಿಗೆ ಓದ್ಕೋಬೇಕೋ ಒಂದು ಗೊತ್ತಾಗಲ್ಲ. ಫೆಸ್ಟಿವಲ್ಸ್ಗಳನ್ನ ಸೆಲೆಬ್ರೇಟ್ ಮಾಡಿದೆ, ಫ್ಯಾಮಿಲಿ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿದೆ, ಇಂಟರ್ನಲ್ಸು, ಪ್ರಾಕ್ಟಿಕಲ್ಸು, ಆ ಎಕ್ಸಾಮ್ ಈ ಎಕ್ಸಾಮ್ ಅಂತಾನೆ ನಮ್ಮ ಜೀವನ ಎಲ್ಲ ಕಳ್ದೋಗ್ಬಿಡುತ್ತೆ. ಸಿಲೆಬಸ್ ಇಷ್ಟ ಇಲ್ಲ ಅಂದ್ರೂ ಮನೆಯವ್ರಿಗೋಸ್ಕರ ಕಷ್ಟಪಟ್ಟು ಓದ್ತೀವಿ, ಯಾಕಂದ್ರೆ
ಕಂದು ಇದನ್ನ ಹಾಕೊಂಡು ರೆಡಿಯಾಗಿ ಬಾ ಬೇಗ, ನಿಂಗೆ ಸರ್ಪ್ರೈಸ್ ಇದೆ. ನಿಂಗಂತ ತಂದೀನಿ.
Thank you.
ಬಾ, ಸರ್ಪ್ರೈಸ್ ನೋಡ್ ಬಾ.
ಏನ್ ಸರ್ಪ್ರೈಸ್? ಯಾವಾಗ ಮಾಡಿದೆ ಇದೆಲ್ಲ?
ಬಾ.
ನೈಸ್. ಏನ್ ಸರ್ಪ್ರೈಸ್?
ಸರ್ಪ್ರೈಸ್. ಎಲ್ಲ ಅಡ್ಗಿನ ಒಬ್ಬತ್ತ ಮಾಡೀನಿ. ಬಾಂಡೆ ತಿಕ್ ಮಹಾರಾಣಿಗತ್ತೆ ಫೋನ್ ನೋಡ್ಕೊತ ಕೂತಾಳಲ್ಲಿ ಮ್ಯಾಲೆ.
ಸಚ್ಚು,
ಏನ್ ಪಾಪು ಸಚ್ಚು ಸಚ್ಚು ಅನ್ಕೊಂಡು?
ನಿಂಗೆ ಇನ್ನೊಂದ್ ಮದ್ವೆ ಮಾಡಿದ್ರೆ ಹೆಂಗಿರುತ್ತೆ?
ಏನೋ ಇನ್ನೊಂದ್ ಮದ್ವೆನಾ? ಏ ನನ್ಗೆ ಇನ್ನೊಂದ್ ಮದ್ವೆ ಎಲ್ಲ ಇಷ್ಟ ಇಲ್ಲಪ್ಪ.
ಅಯ್ಯೋ ಹೇಳತ್ ಕೇಳು ಸಚ್ಚು.
ಏ ಪಾಪು, ನಿನ್ನೊಂದು ಹೆಂಡತಿ ಇಟ್ಕೊಂಡು ನಾನು ಹೆಂಗ್ ಪಾಪು ಇನ್ನೊಂದ್ ಮದ್ವೆ ಆಗಕ್ಕಾಗುತ್ತಾ?
ನಾನೇ ಹೇಳ್ತಾ ಇಲ್ವಾ, ಏನಾಗಲ್ಲ, ಹೇಳತ್ ಕೇಳು. ಇನ್ನೊಂದ್ ಮದ್ವೆ ನೀನ್ ಏನಾದ್ರು ಆದೆ ಅಂತ ಅಂದ್ರೆ ವರದಕ್ಷಿಣೆ ರೂಪದಲ್ಲಿ ದುಡ್ಡು, ಕಾರು, ಮನೆ, ಒಡವೆ ಎಲ್ಲ ಇಸ್ಕೊಬಿಡೋಣ. ನೀನು ದುಡಿಬೇಕು, ನಾನು ದುಡಿಬೇಕು, ದುಡಿತಾನೇ ಇರ್ಬೇಕು. ಯಾಕೋ ಈ ಲೈಫ್ ಎಲ್ಲ ಬೇಜಾರಾಗ್ಬಿಟ್ಟಿದೆ ನಂಗೂನು. ಸೊ ಲೈಫಲ್ಲಿ ಸೆಟ್ಲ್ ಆಗ್ಬೇಕು ಅಂತಂದ್ರೆ ನೀನ್ ಇನ್ನೊಂದ್ ಮದ್ವೆ ಮಾಡ್ಕೋಬೇಕು. ಏನಂತ್ಯ? ಅಬ್ಬಬ್ಬಾ ಅಂದ್ರೆ ನಾವ್ ಇನ್ನೆಷ್ಟು ವರ್ಷ ಕೆಲ್ಸ ಮಾಡ್ಬೋದು? 20ರಿಂದ 25, 30 ವರ್ಷ ಕೆಲ್ಸ ಮಾಡ್ಬೋದು. ಕೆಲ್ಸ ಮಾಡ್ಕೊಂಡೇ ಇರು ಜೀವನ ಪೂರ್ತಿ ಅಂತ ಅಂದ್ರೆ ಕಷ್ಟ ಆಗಲ್ವಾ? ನಿಂಗೂ ಈಸಿ ಆಗ್ಬೇಕು, ನಂಗೂ ಈಸಿ ಆಗ್ಬೇಕು. ಏನಂತ್ಯ? ಒಳ್ಳೆ ಪ್ಲಾನ್ ಅಲ್ವಾ? ಲೈಫಲ್ಲಿ ಸೆಟ್ಲ್ ಆಗಿ ಆರಾಮಾಗಿರ್ಬೋದು.
ಹೌದಲ್ವಾ?
ಏ, ಒಂದ್ಯಾಕೆ, ಎರಡೇ ಆಗೋಣ ಬಿಡಂಗಾರೆ.
ನಿನ್ ಮೂತಿಗ್ ಒಂದ್ ಕೊಡೋದೇ ಹೆಚ್ಚು, ಎರಡೆರಡಂತೆ. ಏ, ಫಸ್ಟ್ ಒಂದ್ ಸಿಗ್ಲಿ, ಆಮೇಲೆ ಇನ್ನೊಂದ್ ನೋಡೋಣ.
ಹಾ, ಆಯ್ತು ಆಯ್ತು, ಫಸ್ಟ್ ಒಂದ್ ಆಗೋಣ, ಆಮೇಲೆ ಇನ್ನೊಂದ್ ಆಗೋಣ, ಸರಿನಾ?
ಹ್ಮ್.
ಹ್ಮ್, ಸರಿ.
ನಾನ್ ಏನ್ ಅಂತ್ಯಾ ಅಂತ ನೋಡೋಣ ಅಂತ ಹೇಳಿದ್ರೆ ಎಷ್ಟ್ ಚೆನ್ನಾಗ್ ಒಪ್ಕೊಬಿಟ್ಟೆ ಅಲ್ಲ. ನಾನ್ ಒಂದು ಆಫರ್ ಕೊಟ್ರೆ ನೀನ್ ಎರಡೆರಡು ಮದ್ವೆ ಆಯ್ತೀನಿ ಅಂತ ಅಂತಿದ್ಯಲ್ಲ. ಎಲ್ಲ ಇಷ್ಟೇ ಅಲ್ವಾ? ಎಷ್ಟ್ ಚೆನ್ನಾಗ್ ಒಪ್ಕೊಬಿಟ್ಟೆ. ಏ, ಆಗನ ಆಗನ, ಒಂದ್ ಯಾಕೆ ಎರಡೆರಡ್ ಆಗನ, ನಾಕ್ ನಾಕ್ ಆಗನ, ಬಿಟ್ರೆ ಹಾಗೆ ಬಿಡ್ತೀಯ ಅಲ್ವಾ?
ಏ, ನೀನೇ ಹೇಳ್ದಲ್ಲ ಆಗೋಣ ಅಂತ, ಅದಕ್ಕೆ ನಾನು ಹೇಳಿದ್ದು.
ನಾನ್ ಆಗೋಣ ಅಂತ ಹೇಳಿಲ್ಲ, ಆಗ್ತ್ಯಾ ಅಂತ ಅಂದಿದ್ದು ನಾನು. ಓ, ಮೇ ಬಿ ಇವನು ಆಗಲ್ಲ, ಏ ನಾನ್ ಅದೆಲ್ಲ ಆಗಲ್ಲಪ್ಪ, ದುಡ್ಡೆಲ್ಲ ಮುಖ್ಯ, ಜೀವನದಲ್ಲಿ ನೆಮ್ಮದಿ ಮುಖ್ಯ, ನೀನ್ ಮುಖ್ಯ ಅಂತ ಏನಾದ್ರು ಬರುತ್ತಾ ಬಾಯಲ್ಲಿ ಅಂತ ನಾನ್ ಹೇಳ್ತಾನೇನೋ ಅಂತ ನಾನ್ ಅನ್ಕೋತಾ ಇದ್ರೆ ಅವ್ಯಾವು ಬರ್ಲಿಲ್ಲ. ಆಗನ ಆಗನ, ಏ ಸಖತ್ತಾಗನ, ಎರಡೆರಡ್ ಆಗನ, ನಾಕ್ ನಾಕ್ ಆಗನ.
ಅಯ್ಯೋ. ಪಾಪು, ನಾನ್ ಕಾಮಿಡಿ ಮಾಡಿದ್ದು, ನೀನ್ ಏನ್ ಹೇಳ್ತೀಯಾ ಅಂತ ಅನ್ಕೊಂಡ್ ನಾನು ಹೇಳಿದಷ್ಟೇ. ಏ ಥೂ, ಇನ್ನೊಂದ್ ಮದ್ವೆ ಎಲ್ಲ ಆಗ್ಬಾರ್ದು ಪಾಪು.
ಏ.
ನಮ್ ಸಮಾಜ ಏನಂತದೆ? ಹಾ, ಸೊಸೈಟಿ ಅಕ್ಸೆಪ್ಟ್ ಮಾಡುತ್ತಾ ಅದನ್ನ? ಏ, ಸುಮ್ನೆ ಇರು ನೀನು.
ನೀನು
ಇನ್ನೊಂದ್ ಮದ್ವೆ ಎಲ್ಲ ಆಗ್ಬಾರ್ದು ಯಾವತ್ತು. ಒಬ್ಳೆ ಮದ್ವೆ ಹೆಂಡತಿ ಆಗಿರ್ಬೇಕು, ಆಯ್ತಾ? ಅವಳನ್ನೇ ಕೊನೆವರೆಗೂ ನೋಡ್ಕೋಬೇಕು, ಅದ್ ನೀನೇ ಆಗಿರ್ಬೇಕು, ಆಯ್ತಾ? ನಿನ್ ಬಿಟ್ಟು ಇನ್ಯಾರನ್ನೂ ನನ್ ಮದ್ವೆ ಆಗಲ್ಲ, ಇದೇ ನನ್ನ ಮಾತು.
ಡ್ರಾಮಾ ಮಾಡು ಅಂದ್ರೆ ಚೆನ್ನಾಗ್ ಮಾಡ್ತೀಯಲ್ಲ, ಸಖತ್ತಾಗ್ ಮಾಡ್ತೀಯ ಡ್ರಾಮಾನ.
ಏ, ಎಂತ ಡ್ರಾಮಾ?
ಏ ತಮ್ಮ, ಕ್ರಿಕೆಟ್ ಆಡಕ್ ಬ್ಯಾಟ್ ಬಾಲ್ ತಮ್ಮಲ್ಲಿ.
ಇಲ್ಲ, ನಾ ಸಣ್ಣ ಹುಡುಗ ಇದೀನಿ, ಅಲ್ಲೇ ನಾನು ಕ್ರಿಕೆಟ್ ಆಡಕ್ ಇರ್ತಿಲ್ಲ. ನಡ್ರಿ ಮನೆ ನಡ್ರಿ.
ಏನಾಯ್ತು?
ಚಿನ್ನಿ ಅವ್ರು ಸಣ್ಣ ಹುಡುಗರು ನನಗೆ ಆಟ ಆಡಕ್ ಕರ್ಕಿದ್ರು, ಚಪ್ಪಲಿ ಹೊಡ್ ಕಳ್ಸಿದೆ.
ಕುಂಟ ಗಂಟು ಹಾಕೊಂಡಿಲ್ಲ, ಪಂಚ್ ಡೈಲಾಗ್ ಹೊಡೆದೋತಾನಲ್ಲಿ ಅಪ್ಪು.
ಬ್ರೋ, ಜನರಲ್ಲ? ಅಲ್ಲ, SC. Bro, ನಾನು ಕೇಳಿದ ಕ್ಯಾಸ್ಟ್ ಅಲ್ಲ.
ರುಕೋ ಜರಾ.
ನೋಡಲ್ಲಿ, ಏನದು?
ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಯಾವುದು? ಬೀದರ್. ಬೀದರ್.
ಚಿತ್ರದುರ್ಗ.
ಚಿತ್ರದುರ್ಗ.
ಬಿಜಾಪುರ್.
ಬಿಜಾಪುರ ಅಲ್ಲ.
ನೀವು ನಾರ್ಮಲ್ ಕ್ವಶನ್ಸ್ ಕೇಳಿ, are asking difficult question.
Okay, what is normal questions according to you?
Like 2 + 2, like 2 + 2.
Meenakshi, Meenakshi, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
2 + 2 next time ಬಂದು ಇವ್ರನ್ನ ಕೇಳಬೇಕಂತೆ. ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಎರಡು ಜಿಲ್ಲೆಗಳು ಯಾವುವು?
ಒಂದು ಇದು ಬೆಳಗಾವಿ.
ಅದೇನು ಒಂದು?
ಒಂದು ಬೆಳಗಾವಿ, ಇನ್ನೊಂದು ನಮ್ದೇ ಕಲಬುರ್ಗಿ ಅಂತ ನಾನು.
ನಮ್ದೇ ನಿಮ್ದೇ ಎಲ್ಲ ಹೇಳ್ಬೇಡಿ, ಇರೋದು ಹೇಳಿ.
ಬೆಳಗಾವಿ ಅಣ್ಣ, ಇನ್ನೊಂದು ಗೊತ್ತಿಲ್ಲ.
ಲಾಸ್ಟ್ 10,000 ಕೊಡ್ತೀನಿ, ಬೇಕಿದ್ರೆ ಕೆಲಸ ಮಾಡಿ, ಇಲ್ಲಂದ್ರೆ ಇಲ್ಲ.
ಅಣ್ಣ, ನೀವು 10,000 ಕೊಟ್ಟಿರಂದ್ರೆ ಬೇರೆ ಶಾಪ್ ನಂಗೆ ಕೆಲಸ ಮಾಡ್ತೀನಿ. ಅದೇ ನೀವು 15,000 ಕೊಟ್ಟಿರಂದ್ರೆ ನಮ್ ಶಾಪ್ ನಂಗೆ ಕೆಲಸ ಮಾಡ್ತೀನಿ.
ಸರಿ ಆಯ್ತು, 15,000 ಕೊಡ್ತೀನಿ. ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ, ಅಷ್ಟೊತ್ತವರೆಗೆ ಶಾಪ್ ನೋಡ್ಕೊಂತೀರ.
ಹಾ, ಸರಿ ಅಣ್ಣ.
ಹಾ ಬಿರಿಯಾನಿ ಬಿರಿಯಾನಿ, ಹಾ ಬಿರಿಯಾನಿ ಬಿರಿಯಾನಿ.
ಏ ಯಾರು ನೀನು? ನಮ್ ಶಾಪ್ದಾಗ ಏನ್ ಮಾಡ್ತಿದ್ದಿ ನೀನು?
ಅಣ್ಣ ಇವತ್ತೇ ಫಸ್ಟ್ ಟೈಮ್ ಅಣ್ಣ ಕೆಲ್ಸಕ್ಕೆ ಬಂದಿರೋದು ನಾನು. ಒಂದಿನ ಆಯ್ತು ಕೆಲ್ಸಕ್ಕೆ ಬಂದು. ಹೌದು, ನೀವ್ಯಾರು?
ನಾನು ಈ ಶಾಪ್ ಓನರ್. ಹೌದು, ಇಲ್ಲಿ ಒಬ್ಬನ ಕೆಲ್ಸಕ್ಕೆ ಇಟ್ಟಿದ್ದ, ಅವನೆಲ್ಲಿ? ಅಣ್ಣ ಅಣ್ಣ ಏನಾಯ್ತು? ಏನಾದ್ರು ಪ್ರಾಬ್ಲಮ್? ಲೇ, ನಾನು ನಿನ್ನ ಕೆಲ್ಸಕ್ಕೆ ಇಟ್ಕಂದ್ರೆ ನೀನು ಅವನ್ನ ಕೆಲ್ಸಕ್ಕೆ ಇಟ್ಕಂದಿ. ನಾನು ಅವಾಗ ಹೇಳ್ದೆ ಅಲ್ಲಣ್ಣ, ನಮ್ ಶಾಪ್ ನಂಗೆ ನೋಡ್ಕಂತೀನಿ ಅಂತೇಳಿ. ಅದಕ್ಕೆ ನಾನು ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡಿನಿ. ಅದರಿಂದ ನಿನಗೇನು ಉಪಯೋಗ? ಏನಿಲ್ಲ ಅಣ್ಣ, ನೀವು ಕೊಡೋ 15,000 ನಾನು 5,000 ಇಟ್ಕೊಂಡು ಇವ್ನಿಗೆ 10,000 ಕೊಡ್ತೀನಿ. ಇಂಥವ್ರನ್ನ 10 ಶಾಪ್ದಾಗ 10 ಜನ ಇಟ್ಟಿನಿ. ಆಯ್ತಲ್ಲ ಅಣ್ಣ, 50,000 ರೂಪಾಯಿ ಲಾಭ. ಫಸ್ಟ್ ಇಲ್ಲಿಂದ ಅವ್ರಲೆ ನಮ್ ಶಾಪ್ ಬಿಟ್ಟು ಅವ್ರಲೆ ನಡ್ರಿ ಹೋಗ. ಇವ್ನಿಗೆ ನಾನು ಸೀಕ್ರೆಟ್ ಹೇಳ್ಬಾರ್ದಾಗಿತ್ತು. ಎಂತೆಂತ ನಮ್ಮ ಮಕ್ಳೇ ಇದ್ರಲ್ಲಿ.
ನಮ್ಮ ಮನೆ ಪಕ್ಕದಲ್ಲಿರುವ ಒಬ್ಬ ಅಣ್ಣ ಡಿಗ್ರಿ ಮುಗಿಸಿದ್ದ. ನಾನು ಡಿಗ್ರಿ ಮಾಡ್ತೀನಿ, ಡಿಗ್ರಿ ಮಾಡಿ ಮುಂದೆ ಯಾವ ಜಾಬ್ ಸಿಗ್ತಾವಂತ ಕೇಳಕ್ ಹೋಗಿದ್ದೆ. ಅವ್ರ ಅಮ್ಮನ್ ಕೇಳಿದ್ರ ಹೋಗಿ ಅಣ್ಣ ಎಲ್ಲೋಗೇನಂತ, ಇಲ್ಲ ತಡೆಯಪ್ಪ ಬೆಲ್ದರ್ ಕೆಲ್ಸಕ್ಕೆ ಹೋಗ್ಯಾನ, ಬಂದ್ಮೇಲೆ ಹೇಳ್ತೀನಿ ಅಂತ ಅಂದ. ಡಿಗ್ರಿ ಮಾಡಿದ್ರೆ ಸರ್ಟಿಫಿಕೇಟ್ ಸಿಗುತ್ತೆ, ಜಾಬ್ ಸಿಗಲ್ಲ.
ಹೇಳ್ರಪ್ಪ, ಹೇಳ್ರು.
ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡ್ರಿ, ಇಂಜಿನಿಯರಿಂಗ್ ಮಾಡಿದ್ರ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡ್ರಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎಲ್ ಬಂದ್ರಪ್ಪ, ಹೋಗ್ಮಾ.
ಎಲ್ಲಾ ಚಟನೂ ಕಲಿಸ್ಬಿಡ್ತೈತಿ ನಿಮ್ಗೆ ಇಂಜಿನಿಯರಿಂಗ್ ಅನ್ನೋದು.
ನಾವೇನು ಕಲ್ತಾ ಇಲ್ವಲ್ಲ. ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
It hits different. ಎಲ್ಲ ಕಲಿಸುತ್ತೆ. ಕಾಫಿ ಹೊಡಿಯೋದು ಗೊತ್ತಿರ್ಲಿಲ್ಲ, ಕಾಫಿ ಹೊಡಿಯೋದು ಕಲಿಸ್ತು. ಕ್ಲಾಸ್ ಬಂಕ್ ಹೊಡಿಯೋದು ಗೊತ್ತಿರ್ಲಿಲ್ಲ, ಅದನ್ನು ಕಲಿಸ್ತು. ಮಾಸ್ ಬಂಕು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆ ಹೊಲ, ಊಟ, ನಿದ್ದೆ, ಮನೆ, ಫ್ರೆಂಡ್ಸು. ಇಂಜಿನಿಯರಿಂಗ್ ನನ್ನ ಜೀವನವನ್ನೇ ಹಾಳು ಮಾಡಿತು.
ನಗು ಬರ್ಲಿಲ್ವಾ?
ಇಂಜಿನಿಯರಿಂಗ್ ಮಾಡದಿರಿ, ಮಾಡಲು ಬಿಡದಿರಿ, ಸತ್ಯಾನಾಶ ಹೋಗ್ಕಿರು ನಿಮ್ಮವ್ರ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಲೋ, ಇವಾಗ ನಾವ್ ಏನ್ ಓದ್ತಾ ಇದೀವೋ ಏನ್ ಮಾಡ್ತಿದೀವೋ ಇವೆಲ್ಲ ಮುಂದೆ ಜೀವನದಲ್ಲಿ ಉಪಯೋಗ ಆಗಲ್ಲ ಗುರು. ಏನೋ ಮಾಡೋದು ನಾವು ಮುಂದೆ ಫ್ಯೂಚರ್ ಅಲ್ಲಿ?
ನನಗೂ ಅದೇ ಟೆನ್ಷನ್ ಗುರು.
ಗುರು ಗುರು ಗುರು, ನನ್ನ ಒಂದು ಒಳ್ಳೆ ಐಡಿಯಾ ಇದೆ.
ಏನು?
ಒಂದು ಬ್ಯಾಂಕ್ ಅಲ್ಲಿ ಲೋನ್ ತೊಗೊಳ್ಳೋಣ. ಅದೇ ಲೋನ್ ನಲ್ಲಿ ಬ್ಯಾಂಕ್ ನೇ ಪರ್ಚೇಸ್ ಮಾಡ್ಬೋಣ. ಆಗ ಬ್ಯಾಂಕ್ ಲೋನೇ ಕಟ್ಟಂಗಿಲ್ಲ. ಏನಕ್ಕೆ ಕೇಳು? ಬ್ಯಾಂಕ್ ಓನರೇ ನಾವಾಗಿರ್ತೀವಲ್ಲ.
ಏ ಸೂಪರ್ ಗುರು, ನಿನ್ ತರ RC management ಇದ್ದಿದ್ರೆ ಎಲ್ಲೋ ಇರ್ತಾ ಇದ್ರು.
ನಿಮ್ಮಿಬ್ಬರಿಗೂ ಇಲ್ಲೇ ನಾಯಿ ಹೊಡ್ದಂಗ್ ಹೊಡಿಲ್ಲ, ಇಲ್ಲ ಆಚೆ ಹೊಡಿಲ್ಲ. ನಿಮ್ಮಕ್ಕ ನಾಯಿ ನೆಕ್ಕ.
ನಿನ್ನೆ ಅಹಮದಾಬಾದಲ್ಲಿ ಒಂದು ಪ್ಲೇನು ಕ್ರ್ಯಾಶ್ ಆಯ್ತು ಗುರು. 242 ಜನರಲ್ಲಿ 241 ಜನ ತಮ್ಮ ಜೀವನ ಕಳ್ಕೊಬಿಟ್ಟು. ಪಾಪ ಗುರು, ಆ ಪ್ಲೇನಲ್ಲಿ ಯಾರ್ಯಾರ ಫ್ಯಾಮಿಲಿ ಇತ್ತೋ ಏನು. ಅದರಲ್ಲಿ ಗಂಡ ಹೆಂಡತಿ 3 ಜನ ಮುದ್ದಾದ ಮಕ್ಕಳು, ಅವ್ರ ಸಹಿತನು ಜೀವನ ಕಳ್ಕೊಂಡ್ರು ಗುರು. ಇನ್ನೊಬ್ಳಂತೂ ಮದುವೆಯಾಗಿ 3 ತಿಂಗಳಾಗಿತ್ತಂತೆ ಗುರು. ಗಂಡನನ್ನ ನೋಡೋಕೆ ಅಂತ ಹೇಳಿ ಲಂಡನ್ಗೆ ಹೊರಟಿದ್ಲು ಅವಳು.
ಅವ್ರ ಜೀವನೂ ಹೋಯ್ತು ಗುರು. ಇದ್ರಲ್ಲಿ ಒಬ್ಬನು ಮಾತ್ರ ಎಮರ್ಜೆನ್ಸಿ ಡೋರಿಂದ ಹಾರ್ಬಿಟ್ಟು ತನ್ನ ಜೀವನ ರಕ್ಷಣೆ ಮಾಡ್ಕೊಂಡಿದ್ದಾನೆ ಗುರು. ಬೇಜಾರಾಗೋ ವಿಷಯ ಏನಂದ್ರೆ, ಇವ್ರ ಅಣ್ಣ ತಮ್ಮ ಇಬ್ರು ಒಂದೇ ಫ್ಲೈಟ್ ಅಲ್ಲಿ ಇದ್ರಂತೆ ಗುರು. ತಮ್ಮ ತನ್ನ ಜೀವನ ಕಾಪಾಡ್ಕೊಂಡ, ಆದ್ರೆ ಅಣ್ಣನ್ ಜೀವನೇ ಹೋಯ್ತು ಗುರು. ನಮ್ ಟಾಟಾ ಗ್ರೂಪ್ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಗುರು. ವಿಮಾನ ಅಪಘಾತದಲ್ಲಿ ಜೀವ ಕಳ್ಕೊಂಡಂತ ಕುಟುಂಬಕ್ಕೆ ತಲಾ 1-1 ಕೋಟಿ ರೂಪಾಯಿ ಪರಿಹಾರನ ಕೊಡೋಕೆ ಮುಂದಾಗಿದ್ದಾರೆ ಗುರು ನಮ್ ಟಾಟಾ ಗ್ರೂಪ್ ಅವರು. ಎಲ್ರಿಗೂ ಹೇಳೋದು ಒಂದೇ ಮಾತು ಗುರು, ಇದ್ದಾಗ ನಾವು ಆಸ್ತಿ ದುಡ್ಡಿಗೋಸ್ಕರ ಜಗಳ ಆಡ್ತೀವಿ, ನಾವು ಸತ್ತಾಗ ಆಸ್ತಿ ಅಂತಸ್ತೇನಾದ್ರೂ ತಕೊಂಡೋಗೋಕ್ಕಾಗುತ್ತಾ ಗುರು? ನಾವಿದ್ದಷ್ಟು ದಿನ ಆದ್ರೂ ಎಲ್ಲರ ಜೊತೆನೂ ಪ್ರೀತಿಯಿಂದ ಇರ್ಬೇಕು ಗುರು. ಒಂದ್ಸತಿ ಜೀವ ಹೋದ್ಮೇಲೆ ಮತ್ತೆ ವಾಪಸ್ ಜೀವನ ತರೋಕಾಗಲ್ಲ ಗುರು.
DK brothers ಚಿಲ್ಲರೆ ಹಣ ತಮಾಸುಗಳು 420ಗಳಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನೋಡ್ಯಾ, ನೀನ್ ಏನೇನೋ ಹೇಳ್ಬೇಡ. ಅವ್ನು 420 ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನು ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ ನಾನು. ಎಲ್ಲಿ ಹೇಳ್ಬಿಟ್ಟಿದ್ರೆ 420 ಅಂತ?
ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿ.
ಸುಮ್ಮನೆ ಹೇಳ್ಬೇಡ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿರ್ ಅಂತ ಹೇಳೋಷ್ಟು ಅವನಿಗೆ ಅಷ್ಟು ಮೂರ್ಖ ಅಲ್ಲ.
ಮಗ, ನನಗೂ ಒಂದು ಹುಡುಗಿ ಇದ್ರೆ ಚೆನ್ನಾಗಿತ್ತಲ್ಲ ಮಗ. ಪಾರ್ಕು, ಸಿನಿಮಾ ಅಂತೇಳಿ ಸುತ್ತಾಡ್ಬೋದಿತ್ತಲ್ಲ ಮಗ. ಹಲೋ.
ಹಾಯ್ ಗಣಿ, ನಾನು ಕಾವ್ಯ.
ಕಾವ್ಯನಾ?
ಅದೇ ನಾನು ನೀನು ಸೇಮ್ ಕಾಲೇಜಲ್ಲಿ ಓದ್ತಾ ಇದ್ವಲ್ಲ.
ನಮ್ ಕಾಲೇಜ? ಇನ್ನು ನಿನ್ ಮನೆಗೆ ಓದಕ್ಕಿಲ್ವಾ? ಅಲ್ಲೇ ಓದಕತ್ತೀಯ?
ಅಲ್ಲ ಅಲ್ಲ ಅಲ್ಲ, ನಾನು ನೀನು ಸೇಮ್ ಕ್ಲಾಸ್ ಅಲ್ಲೇ ಓದ್ತಾ ಇದ್ವಲ್ಲ, ಆ ಕಾವ್ಯ.
ಹೌದಾ? ಚೆನ್ನಾಗಿ ಓದ್ಕ. ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಬಾಯ್.
ವಾಟ್? ಒಂದ್ ನಿಮಿಷ, ಒಂದ್ ನಿಮಿಷ. ನೀನು ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಮುಂದಿನ ಜನ್ಮದಲ್ಲೂ ಸಿಂಗಲ್ ಆಗೇ ಸಾಯ್ತೀಯ. ಫೋನ್ ಇಡೋ ಲೋಫರ್.
ಮಗ, ನಾನೇನೋ ಹೇಳ್ದೆ ಹುಡುಗಿ, ಚೆನ್ನಾಗಿ ಓದ್ಕೊ ಅಂದೆ, ಅಷ್ಟಕ್ಕೆ ಹಿಂಗ್ ಬೈತಾಳಲ್ಲೋ.
ನಿಮ್ಮನೇಲಿ ಏನು ತೂತಿದೆನೋ ಆ ತೂತ್ ಮೇಲೆ ಫೋಕಸ್ ಮಾಡಿ.
ಕೆಲಸ ಗಿಲ್ಸ ಮಾಡ್ತೀಯ ಏನೋ ಖಾಲಿ ಇದೀಯ?
ಖಾಲಿ ಆದ್ರೂ ಇರ್ತೀನಿ, ಏನಾದ್ರು ಇರ್ತೀನಿ. ನಿನಗೆ ಏನಕ್ಕೆ ಹೋಗುವಾಗ ಬರುವಾಗಲೇ ಬರೀ ಬಂದು ಬಂದು ಏನು ಕೆಲಸ ಮಾಡ್ತಿದೆ, ಏನು ಮಾಡ್ತಿದೆ, ಏನಕ್ಕಿಲ್ಲ ಅಂತ ಏನಕ್ಕೆ ಕೇಳೋದು? ನಾನು ಅಡ್ಡಾಡೋದು ನಮ್ಮ ಅಪ್ಪನ ದುಡ್ಡಲ್ಲಿ, ನಾ ಶೋಕಿ ಮಾಡೋದು ನಮ್ಮ ಅಪ್ಪನ ದುಡ್ಡಲ್ಲಿ. ನಮ್ಮ ಅಪ್ಪ ಕೇಳ್ಬೇಕು, ನಮ್ಮ ಅಪ್ಪಗೆ ನಾ ಆನ್ಸರ್ ಮಾಡ್ತೀನಿ. ನೀವೇನಕ್ಕೆ ಬಂದು ಹಗಲೆಲ್ಲ ಬಂದು ಕೇಳೋದು?
ನಾನು ದೊಡ್ಡಮ್ಮ ಕೇಳ್ತೀನಿ.
ನಮ್ಮಪ್ಪ ಹೇಳಿದ ಕೆಲಸ ನಾ ಮಾಡ್ತೀನಿ. ನಮ್ಮ ಮನೇಲಿ ನಾನು ಇದ್ದೀನಿ, ಬೇರೆ ಯಾರ ಮನೇಲಿ ಇಲ್ಲ, ಬೇರೆ ಯಾರ ಮನೆಗೆ ಹೋಗಿ ತಿನ್ನೋದಿಲ್ಲ. ಬಂದಾಗೆಲ್ಲ ನಾ ಯಾವಾಗಲೇ ಕಣ್ಣಿಗೆ ಕಾಣಿಸ್ಲಿ, ಏನ್ ಕೆಲಸ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಪ್ಪ, ಏನಕ್ಕೆ ಪದೇ ಪದೇ ಕೇಳೋದು? ನೀವೇನ ಊಟ ಹಾಕ್ತಾ ಇದ್ದೀರಾ, ನೀವೇನ್ ಬಟ್ಟೆ ತಂದು ಕೊಡ್ತಿದ್ದೀರಾ, ಬಾರಪ್ಪ ಮನೇಲಿ ಇರೋ ಅಂತ ಹೇಳಿದೀರಾ, ನಿಮ್ ಮನೇಲಿ ನನಗೆ ಮಲ್ಗಕ್ ಜಾಗ ಕೊಟ್ಟಿದ್ದೀರಾ?
ಇಲ್ಲ.
ಯಾವಾಗ್ಲೂ ಇನ್ನೊಬ್ರ ಮನೇಲಿ ಏನಾಗ್ತಿದೆ, ಅವ್ರು ಏನ್ ಮಾಡ್ತಿದಾರೆ, ಇವ್ರು ಏನ್ ಮಾಡ್ತಿದಾರೆ ಅಂತ ಏನಕ್ಕೆ ನಿಮ್ಗೆ? ನೀವು ಸಂಬಂಧಿಕರ ಬಂದ್ರ ಏನೋ ಕಷ್ಟ ಸುಖ ಐತೆ ಹೇಳ್ಕೊಂಡ್ರ, ಮಾತಾಡಿದ್ರ, ಊಟ ಮಾಡಿದ್ರ ಹೋಗ್ಬಿಡ್ಬೇಕು. ಬಂದಾಗೆಲ್ಲ ಏನಕ್ಕೆ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ಏನ್ ಕೆಲ್ಸ ಕಾರ್ಯ, ನಾ ಕೆಲಸ ಮಾಡ್ತೀನೋ ಖಾಲಿ ಇರ್ತೀನೋ ಪೋಲಿ ತರ ಅಡ್ಡಾಡ್ತೀನೋ ಅದು ನಿಮಗ್ ಬೇಕಾಗಿಲ್ಲ.
ಕೇಳಬೇಕಾಗಿರೋದು ನಮ್ಮಪ್ಪ. ಯಾಕಂದ್ರೆ ಇವತ್ತಿನ ದಿನ ನಾನು ಹುಟ್ಸಿರೋದು ನಮ್ಮಪ್ಪ, ನನ್ನ ಸಾಕ್ತಿರೋದು ನಮ್ಮಪ್ಪ. ನಮ್ಮಪ್ಪನ ಬಿಟ್ರೆ ಇನ್ಯಾರಿಗೂ ಕೇಳೋ ಅಧಿಕಾರ ಇಲ್ಲ. ನಮ್ಮಪ್ಪನೇ ನಂಗೆ ಕೇಳಂಗಿಲ್ಲ ಅಂದ್ರೆ ನಾನು ಸರಿ ಇದೀನಿ ಅಂತ ಅಲ್ಲಿಗೆ ಅರ್ಥ. ನಮ್ಮಪ್ಪನೇ ಬಂದು ಏನ್ ಮಾಡ್ತೇವೆ ಏನಿಲ್ಲ ಅನ್ನೋದು ಏನು ಕೇಳಂಗಿಲ್ಲ ಅಂದ್ರೆ ಮಗ ಏನೋ ಮಾಡ್ತಾನೆ ಅನ್ನೋದು ನಮ್ಮಪ್ಪಗೆ ನಂಬಿಕೆ ಇರುತ್ತೆ. ನೀವೇನಕ್ಕೆ ಸಂಬಂಧಿಕರು ಬಂದು 16 ಸತಿ ಏನ್ ಮಾಡ್ತಿದೀಯಾ ಏನ್ ಮಾಡ್ತಿದೀಯಾ ಅಂತ ಕೇಳೋದು ನೀವು?
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಮಾಡ್ತೀವೋ ಬಿಡ್ತೀವೋ ನಮ್ಮ ವೈಯಕ್ತಿಕ ಅದು. ಜೀವನದಲ್ಲಿ ಹುಟ್ಟಿದೀವಿ ಅಂದ್ರೆ ಏನಾದ್ರು ಒಂದು ಮಾಡ್ಕೊಂತೀವಿ ಹೋಗ್ತೀವಿ. ನಿಮ್ಮಂತ ಸಂಬಂಧಿಕರು ಇನ್ನೊಬ್ರ ಮನೇಲಿ ಏನ್ ತೂತಿದೆ ಅನ್ನೋದು ನೋಡೋದ್ ಬಿಡ್ರಿ. ನಿಮ್ಮ ಮನೇಲಿ ಏನ್ ತೂತಿದೆ ಅನ್ನೋ ಆ ತೂತ್ ಮೇಲೆ ಫೋಕಸ್ ಮಾಡಿ.
ನನ್ ಮಕ್ಕಳ್ರ, ನಿಜ ಹೇಳಿ ಅಂತೀರಾ? ನಿಜ ಹೇಳಿದ್ರೆ ಹೊಡಿತೀರಾ, ಬೈತೀರಾ? ನಾನ್ ದೊಡ್ಡನಾಗ್ಲಿ, ನನಗೆ ಮೀಸೆ ಬರ್ಲಿ, ಆವಾಗ ನಿಮ್ಮನ್ನೆಲ್ಲ ಒಂದ್ ಕೈ ನೋಡ್ಕೊತೀನಿ. ಹೋಗ್ರಲ್ಲ.
ಏನ್ಲೇ ಪಾರ್ಕ್ ಕರ್ಕೊಂಬಂದಿಲ್ಲ ಇವತ್ತು?
ಇಲ್ಲಲೇ, ಒಂದು ಹುಡುಗಿನ ಮೀಟ್ ಹಾಕಿ ಬಂದಿನಿ.
ಅವ ನನಗೆ ಗೊತ್ತಾರ್ಲಿ ಯಾವ ಹುಡುಗಿಲೆ ನಿನ್ಗ?
ಇಲ್ಲ, ಸ್ವಲ್ಪ ಹಂಗ ಪರಿಚಯ. ನಾನು ಫಸ್ಟ್ ಟೈಮ್ ನೋಡಕ್ ಬಂದಿನಿ, ಆ ಹುಡುಗಿ ನೋಡೇ ಇಲ್ಲ ನಾನು.
ಸರಿ ತಗೋಲೇ, ನಾ ಇಲ್ಲೇ ಕುಂತಿರ್ತೀನಿ, ಹೋಗಿ ನೀನೇ ಮಾತಾಡ್ಸ್ಕೊಂಬ.
ನಾನ್ ಬೇರೆ ಫಸ್ಟ್ ಟೈಮ್ ನೋಡಕ್ ಬಂದೀನಿ, ಹೆಂಗಾನ ಹೆಂಗಿಲ್ಲ. ಫೋನ್ ಬರಾಕತ್ತ, ತಾನೇ ಮಾಡಕ್ ತಡಿ. ಹಲೋ.
ಹಲೋ,
ಎಲ್ಲಿದ್ದೀರಾ?
ನಾನು ಇಲ್ಲೇ ಲೊಕೇಶನ್ ಅಲ್ಲಿ ಬಂದಿದ್ದೀನಿ.
ಹೌದಾ, ನಾನು ಇಲ್ಲೇ ಇದ್ನಲ್ಲ.
ಅಕ್ಕಪಕ್ಕ ಏನೇನಿದಾವೆ ಹೇಳಿ.
ಹೌದಾ, ಅಕ್ಕಪಕ್ಕ ಎಲ್ಲ ಗಿಡ ಇದಾವೆ, ಜನರು ವಾಕಿಂಗ್ ಮಾಡ್ತಿದ್ದಾರೆ. ಇಲ್ಲೊಬ್ಬ ಕರ್ರಗ್ ಡುಮ್ಮ ಫೋನಲ್ಲಿ ಮಾತಾಡ್ಕೊಂಡು ನಿಂತಾನ. ಹಲೋ, ಫೋನಲ್ಲಿ ಮಾತಾಡ್ತಿರೋದು ನೀನಾ?
ಹಾ, ನಾನೇ.
ಅಲ್ಲ, ಫೋನ್ ನೋಡಕ್ ಇಷ್ಟ ಚಂದ ಇದೆ, ಇಲ್ಲಿ ನೋಡಿದ್ರೆ ಎಷ್ಟು ಕೆಟ್ಟದಾಗಿದೆ. ಥೂ.
ನಾನೆಲ್ಲ ಅಲ್ಲಿಂದ ನೋಡಿದೆ, ನಿನ್ ಮುಖಕ್ಕೆ ಯಾವಾಗ ಬೀಳ್ತದೆ ನಂಗೆ ಫಸ್ಟೇ ಡೌಟ್ ಇತ್ತು. ಅಷ್ಟಕ್ಕೆ ಯಾಕೆ ಬೇಜಾರತ್ತೆ ಮಗ, ನಿಂಗೆ ಫ್ರೆಂಡ್ಸ್ ಬೇಕು ಅಷ್ಟೇ ತಾನೇ. ನೋಡಿ ಇಲ್ಲಿ ನಮ್ಮ ಫ್ರೆಂಡ್ ಆ್ಯಪ್ ಇದೆ, ಇಲ್ಲಿ ಇದ್ರಲ್ಲಿ ತುಂಬ ಜನ ಫ್ರೆಂಡ್ಸ್ ಸಿಗ್ತಾರೆ, ವಿಡಿಯೋ ಕಾಲ್ ಮಾತಾಡ್ಬೋದು, ಚಾಟಿಂಗ್ ಮಾಡ್ಕೋಬೋದು, ಮತ್ತೆ ವಾಚಲ್ಲಿ ಗಿಫ್ಟ್ ಕೂಡ ಕಳ್ಸ್ಕೋಬೋದು, ದುಡ್ಡು ಅರ್ನ್ ಮಾಡ್ಬೋದು, ನಿಂಗೆ ಬೋರ್ ಆದ್ರೆ ಗೇಮು ಆಡ್ಬೋದು. ಹಂಗೆ ಲೇಡೀಸ್ಗೆ ಸೇಫ್ ಆ್ಯಂಡ್ ಸೆಕ್ಯೂರ್ ಆ್ಯಪ್.
ಹೌದಾ, ಈ ಆ್ಯಪ್ ಎಲ್ಲಿ ಸಿಗುತ್ತೆ?
ಇದು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಫ್ರೆಂಡ್ ಆ್ಯಪ್ ಅಂತ ಟೈಪ್ ಮಾಡು, ಅಲ್ಲೇ ಸಿಗುತ್ತೆ ಇದು.
ಇವಾಗ ಹುಡುಗರಿಗೆಲ್ಲ ಹುಡುಗಿ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಹಾ ಬ್ರೋ. ಯಾಕಂದ್ರೆ ಯಾಕೆ ಸಿಗ್ತಿಲ್ಲ ಅಂದ್ರೆ ಇವಾಗ ಎಲ್ಲಾನು ಹುಡುಗಿರು ಅಂದ್ರೆ ಎಲ್ಲಾನು ಇದನ್ನ ನೋಡ್ತಿದಾರೆ, ಸೋಕಿ ನೋಡ್ತಿದಾರೆ. ಒಳ್ಳೆ ಕಾರ್ ಇರ್ಬೇಕು, ಒಳ್ಳೆ ಫ್ಯಾಮಿಲಿಯಲ್ಲಿ ರಿಚ್ ಇರ್ಬೇಕು, ಹೊಲ ಮನೆ ಇರ್ಬೇಕು. ಅಂದ್ರೆ ಹೊಲದಲ್ಲಿ ಮನೇಲಿ ಕೆಲಸ ಮಾಡಕ್ ಇರಂಗಿಲ್ಲ, ಬಟ್ ಹೊಲ ಆದ್ರೆ ಜಾಸ್ತಿ ಇರ್ಬೇಕು. ಅದಕ್ಕಾಗಿ ಹುಡುಗಿರ್ ಸಿಗ್ತಿಲ್ಲ.
ಬರೀ ಜೇಬಲ್ಲಿ ಬೆಂಗಳೂರಿಗೆ ಬಂದು 300 ಕೋಟಿಯ ಎಂಪೈರ್ನ ಕಟ್ಟದವನ್ ನಾನು. ಸೌಂದರ್ಯವಿದೆ ಎಂದು ಬೀಗ ಬೇಡ, ಮೋನಾಲಿಸಾ ಮಣ್ಣಾಗಿದ್ದನ್ನು ನೋಡಿದ್ದೇವೆ. ಆಸ್ತಿ ಅಂತಸ್ತಿದೆ ಎಂದು ಬೀಗ ಬೇಡ, ಆಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ.